ಅಯ್ಯೋ ಬಿಸ್ಲಂಗೆ ಉರ್ದೋಗ್ತೈತಪ್ಪ. ನಿನ್ನೆ ಮೊನ್ನೆ ಒಂದಿಟ್ಟು ತಣ್ಣಗಿತ್ತು, ಇವತ್ತಂಗೇನೆ ಸೂರ್ಯ ಹಂಗೇನೆ ಬೆಂಕಿ ಬೆಂಕಿ ಕೆಂಡಾಕ್ಯವನ್ ಹಂಗೇನೆ. ಹ್ಮ್ ಏನ್ ಬಿಸ್ಲೈತೆ ಹಂಗೇನೆ. ಒಂದಿಟ್ಟು ಅಡ್ಕೆಲೆ ತಾಂಬರೋಣ ಅಂತ ಹೋಗೋಣ ಅಂತಿದ್ರೆ ಬಿಸಿಲು ಉರ್ದು ಹೋಗುತ್ತೆ. ಆ ಪೊದ್ದುಗೆ ಹೇಳಿರೆ ಆ ನನ್ನ ಮಗಂದು ಹೋಗೋದೇ ಇಲ್ಲ. ಹಾ ಇನ್ನೇನ್ ಮಾಡೋದು, ನಾನೇ ಹೋಗ್ತಾರದತ್ತ. ಹಾ ಓ ಬತ್ತಾರಂಗಿದಾರೆ. ಓ ನಮ್ ತಿಪ್ಪೆ ತಿಪ್ಪೆಗಾನ ಕೊಡೋಣ ದುಡ್ಡ. ಹಾ ಹೋಗಿ ಅಡ್ಕೆಲೆನ ತಂದು ಕೊಡ್ತಾನೆ ನೋಡೋಣ. ಏನ್ ತಿಮ್ಮಜ್ಜಿ ಇಲ್ಲಿ ನಿಂತ್ಕೊಂಡಿದ್ಯಾ? ಹಾ ಮಂತಕ್ ಸಾವುಕಾರ ಇದ್ರೆ ಏನು ನನ್ಗೆ ಇನ್ನ ಸಾವು ಬರ್ಲಿಲ್ಲ ಅಂತ ಕೇಳ್ತೀಯ ಯಾಕೋ? ನಾನು ಇನ್ನ ನಾನ್ ನೂರಷ್ಟ ಬದುಕ್ತೀನಿ ಕಣೋ. ಓಹೋ ನನಗೆ ಯಾಕೋ ಸಾವು ಬರುತ್ತೆ? ಬೇಕಂದ್ರೆ ನೀನ್ ಸಾಯೋಗ್ ಹೋಗಿ. ಹಾ ಅಯ್ಯೋ ಅಜಯ್, ನಾನು ಯಾಕೆ ಹಂಗ್ ಕೇಳೋಣ? ಅಯ್ಯೋ ಅಲ್ಲ, ನೀನ್ ಸತ್ರೆ ನನಗೇನು ಬರಂಗೈತೆ? ಸಾವುಕಾರರು ಮಂತಾಗಿದ್ರ ಅಂತ ಕೇಳ್ದೆ, ನೀನೇನು ಹಿಂಗ್ ಮಾತಾಡ್ತೀಯಲ್ಲ? ಹೋಗ್ ಹೋಗು, ನೀನ್ ಮಾತಾಡೋದೇ ತಪ್ಪು. ಏನೋ ಎದುರಿಗೆ ಬಂದಲ್ಲ ಅಂತ ಹೇಳಿ ಎಲ್ಲಿಗೆ ಹೋಗ್ತೀಯ ಅಂತ ಕೇಳಿರೆ ನೀನು ಹಿಂಗೆ ಮಾತಾಡೋದು? ಯಾರನ್ನ ಕೇಳಿಸ್ಕೊಂಡಾರು ನಿಜ ಅನ್ಕೋಬೇಕಲ್ಲ. ಸಾವುಕಾರ ಏನಾದ್ರು ಕೇಳಿಸ್ಕೊಂಡ್ರೆ ನೋಡಿ, ನಮ್ಮ ಅಮ್ಮ ಇನ್ನೇನೆ ಸಾ ಸಾವು ಬರ್ಲಿಲ್ವಾ ಅಂತ ಕೇಳ್ತಾನೆ ತಿಪ್ಪಿ ಅಂತಾನೆ. ಅಯ್ಯೋ ರಾಮ. ಹಂಗಾರೆ ವಯಸ್ಸಾಗಿರೋರು ವಯಸ್ಸಾಗಿರೋರು ಮುದುಕರು ಇರಂಗಿಲ್ವೇನು? ಓಹೋ. ಅಯ್ಯೋ ಈ ಅಜ್ಜಿ ತಂಗ್ ಮಾತಾಡೋದೇ ತಪ್ಪು. ಮೊದ್ಲು ಇಲ್ಲಿಂದ ಹೋಗ್ತೀನಪ್ಪ. ಈಗ ಹುಡುಗ ಹುಡುಗರ್ಗೆ ಹುಡುಗಿಯರ್ಗೂನು ವಯ ಮನೆಯಾಗೆ ಮುದುಕರು ಮುದುಕಿಯರು ಇರಂಗಿಲ್ಲ. ಹ್ಮ್ ಯಾವಾಗ ಸಾಯ್ತಾವಪ್ಪ ಈ ಮುದುಕರು ಅಂತನ ಬಡ್ಕಂತಿರ್ತಾವ ಯಾವಾಗ್ಲೂ. ಹಾ ಅಲ್ಲ ಇವ್ರನ್ನ ಚಿಕ್ಕ ವಯಸ್ಸಿಂದನು ಚಡ್ಡಿ ಹುಚ್ಚೆ ಒಯ್ದಿರೋದು, ಕಕ್ಕ ಮಾಡಿರೋದು ಎಲ್ಲ ಚಿಕ್ಕಪಕ್ಕ ಎಲ್ಲ ತೊಳೆದು ಈ ದೊಡ್ಡರಾಗಿ ಬೆಳೆಸಿರ್ತೀವಿ. ವಯಸ್ಸಾದ ಕಾಲದಾಗೆ ತಂದೆ ತಾಯಿನ ಸಾಯಿ ಇನ್ನ ಸಾಯ್ಲಿಲ್ಲ ಇನ್ನ ಸಾಯ್ಲಿಲ್ಲ ಅಂತಾವಿ. ಹಾ ನೋಡ್ದ ಹೆಂಗ ಇದ್ದಾನೆ ತಿಪ್ಪಿ, ಓಡಾಗ್ಬಿಟ್ಟ ನನ್ ಮಗ. ಹಾ ಕೈಗೆ ಸಿಕ್ಕಿರೆ ಇವಜ್ಜಿ ಸರಿಯಾಗಿ ಕೊಡ್ತಾಳೆ ಏಟ ಅಂತಾನ. ಹಾ ನನ್ ಸಲ ಸಿಗು ನನ್ ಕೈಗೆ. ಹಾ ನನ್ನೇನೆ ಇನ್ನ ಸಾವು ಬರ್ಲಿಲ್ವಾ ನಿನ್ಗೆ ಅಂತ ಕೇಳ್ತಾನೆ. ಮನ ಮರಿದಿದ್ರೆ ಸರಿ ಕೇಳಕ್ಕೆ. ಅಮ್ಮ ಅಜ್ಜಿ ಬತ್ತೈತೆ. ಹ್ಮ್ ನಿಮ್ಮ ಅಜ್ಜಿ ಬತ್ತಾಯ್ತಮ್ಮ, ನಡಿ ಕಾಲಿಗೆ ಬಿದ್ದು ಆಶೀರ್ವಾದ ತಗ. ಅತ್ತೆ ಅತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ನನ್ಗೆ ಆಶೀರ್ವಾದ ಮಾಡತ್ತೆ. ಅಯ್ಯೋ ಎದ್ದಳೆ ಮಣಿ, ನನ್ನ ಕಾಲಿ ಕಾಲಿಗೆ ಯಾಕೆ ಬೀಳ್ತೀಯಾ? ಹಾ ದಾರೆಗೆಲ್ಲನ ಎದ್ದಳು ಎದ್ದಳು. ಹಾ ಎದ್ದಳಮ್ಮ ಎದ್ದಳು, ಎಲ್ಲ ಒಳ್ಳೇದಾಗುತ್ತೆ. ಎದ್ದಳು, ಏನು ಯೋಚನೆ ಮಾಡಬೇಡ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋತು. ಜಿ ನನಗೂ ಆಶೀರ್ವಾದ ಮಾಡ್ರಿ. ಯೋ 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 ತಾಯಿ ಮಗಳಿಗೂ ಏನ್ ಸಂಸ್ಕಾರ ನಮ್ಮ. ಹಾ ಎದ್ದಳಮ್ಮ ಎದ್ದಳು, ಎಲ್ಲ ಒಳ್ಳೇದ್ ಮಾಡ್ತಾನೆ ದೇವರು. ಎದ್ದಳು. ಹಾ ಅಯ್ಯೋ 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 ನಮ್ ಸಿದ್ದುನಿ ಅಣ್ಣೆ ಎಂಟಿ ಏನ್ ಸಂಸ್ಕಾರವಂತೇನಪ್ಪ, ಮಗಳೂನು ಹಂಗೇ ಬೆಳೆಸಿದ್ಯಾ ಕಣೆ ತಾಯಿ. ಹ್ಮ್ ಮಕ್ಕಯ್ಯ ಅದೇ ಕಾಳಿ ಅವಳು ಒಯ್ದಾಳೆ, ಮದ್ವೆ ಆಗಿ ಈ ದಿನ ಈ ವರ್ಷ ಆಗೈತಿ, ನನ್ನ ಕಾಲಿಗೆ ಎಂದೆಂದು ನಮಸ್ಕಾರ ಮಾಡ್ದಾಳಲ್ಲ. ನೀನ್ ನೋಡು ನೆನ್ನೆ ಮೊನ್ನೆ ಬಂದಾಳು ಅತ್ತೆ ಅಂತ ಹೇಳಿ ಎಷ್ಟು ಗೌರವ ಕೊಟ್ಟು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾ ಇದ್ಯಾ. ಹಾ ಇಲ್ಲೇ ಗೊತ್ತಾಗ್ತೈತೆ ನೀನ್ ಎಷ್ಟು ಒಳ್ಳೆಯವಳು ಅಂತಾನೆ. ಹಾ ಮಗಳನ್ನು ಹಂಗೇ ಬೆಳೆಸಿದ್ಯಮ್ಮ.
ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಆ ಅಕ್ಕ ಏನೂ ತುಂಬಾ ಒಳ್ಳೆಯವರು, ಆದ್ರೆ ಏನ್ ಮಾಡ್ತೀರಾ, ಅವರಿಗೆ ಅನ್ಯಾಯ ಮಾಡಿದೀವಲ್ಲ ನಾವು, ಅದಕ್ಕೆ ನಮ್ಮ ಮೇಲೆ ಸಿಟ್ಟು ಅಷ್ಟೇನೆ. ಹಾ ಗೊತ್ತು ನನಗೆ, ನಿಂದೇನು ತಪ್ಪಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ ಮಣಿ. ನಮ್ ಸಿದ್ದನ ಬಗ್ಗೆ ನನಗೆ ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಅವನ್ ಎಂತ ಮನೆ ಹಾಳು ನನ್ನ ಮಗ ಅಂತಾನ. ಹಾ ಅವಂದೇ ಎಲ್ಲ ತಪ್ಪಿರೋದು. ಹಾ ನಿನ್ ಮದ್ವೆ ಆಗಿರೋದ್ರಾಗೆ ನಿಂದೇನು ತಪ್ಪಿರಲ್ಲ, ಅವಂದೇ ತಪ್ಪು. ಹಾ ಸುಮ್ನಿರು, ನೀನೇನು ಯೋಚನೆ ಮಾಡ್ಬೇಡ. ಇದೇನಮ್ಮ ಅಲ್ಲ, ನೀನೊಂದು ಹೇಳಿರೆ ಆ ಅಜ್ಜಿ ಇನ್ನೇನು ಹೇಳ್ತೈತೆ? ಕಮಲಾ, ನಿಮ್ಮ ಅಜ್ಜಿಗೆ ಒಂದ್ ಸ್ವಲ್ಪ ಕಿವಿ ಕೇಳಿಸಲ್ವಂತೆ. ಹ್ಮ್ ಅದಕ್ಕೆ ಹಂಗ್ ಮಾತಾಡುತ್ತೆ ಬಿಡು, ಮಾತಾಡಿದ್ರೆ ಮಾತಾಡ್ಲಿ, ನೀನೇನು ಮಾತಾಡಕ್ ಹೋಗ್ಬೇಡ, ಸುಮ್ನಿರು. ಹಾ ಪಾಪ ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು, ಕಿವಿ ಕೇಳಿಸ್ಲಿಲ್ಲ ಅಂತಂದ್ರೆ. ಹಾ ಹೌದೇನು, ನನಗ್ ಗೊತ್ತಿರ್ಲಿಲ್ಲಮ್ಮ ಈ ಅಜ್ಜಿ ಕಿವಿ ಕೇಳಿಸಲ್ಲ ಅಂತಾನ. ಎಂದು ಮಾತಾಡ್ಸಿಲ್ವಲ್ಲ ಅಜ್ಜಿನ, ಅದಕ್ಕೆ ನಿನಗ್ ಗೊತ್ತಿಲ್ಲ. ಹಾ ಅಮ್ಮಯ್ಯ ಅಮ್ಮಯ್ಯ, ಏ ದೇವಮ್ಮ, ಏನ್ ಎದ್ರಕಮ್ಮಕ್ ಹೋಗ್ಬೇಡ್ರಿ. ಹಾ ನಾನೇನು ನಿಮ್ಮನ್ನೇನು ಬೊಯ್ಯಲ್ಲ, ಯಾಕೆಂದ್ರೆ ಸಿದ್ಧ ನಿನ್ನ ಮದ್ವೆ ಆಗಿರೋದ್ರಾಗೆ ಆ ತಪ್ಪು ಅವಂದೇ ಇರುತ್ತೆ. ಅವನ್ನ ನಾನು ಚಿಕ್ಕ ಹುಡುಗ ಈ ಹುಟ್ದಾಗಿಂದ ನಾನು ನೋಡ್ತಲೇ ಇದ್ದೀನಿ, ಅವನ್ ಎಂಥ ನನ್ನ ಮಗ ಅಂತಾನ. ಆ ನಿನ್ನ ಏನೋ ಯಾಮಾರಿಸ್ಬಿಟ್ಟು ಹೇಳಿ ಮದ್ವೆ ಕಟ್ ಕಟ್ಕೊಂಡಿರ್ತಾನ ನಿನ್ನ. ಪಾಪ ನೀನು ಅವ್ನು ಹೇಳೋದೆಲ್ಲ ನಿಜ ಅನ್ಕೊಂಡು ಮದ್ವೆ ಆಗಿದ್ಯಾ, ಹೋಗ್ಲಿ ಬಿಡು. ಹಾ ಇನ್ನೇನ್ ಮಾಡಕ್ಕಾಗುತ್ತೆ? ಹೆಂಗ್ ಗೊತ್ಲಾಗೆ ನಿಮ್ಮನ್ನು ಈ ಊರಿಗೆ ಕರ್ಕೊಂಬಂದೇವನಲ್ಲ, ಹಾ ನೋಡ್ಕೊಂತ ಇದ್ದಾನಲ್ಲ, ಅದೇ ಪುಣ್ಯ ನಿಮ್ದು. ಹಾ ಅತ್ತೆ ಅವ್ರದ್ದು ಏನು ತಪ್ಪಿಲ್ಲ ಬಿಡು, ಅವ್ರನ್ನ ಯಾಕೆ ಬೈತೀಯ, ಅವರು ಒಳ್ಳೆಯವ್ರೇನೆ, ಚೆನ್ನಾಗೇ ನೋಡ್ಕೊಂತ ಇದಾರೆ. ನಿಮ್ಮ ಮಗ ಏನು ಅಂತ ಕೆಟ್ಟವ್ರೇನಲ್ಲ, ಹಾ ಚೆನ್ನಾಗೇ ನೋಡ್ಕೊಂತ ಇದಾರೆ ನಮ್ಮನ್ನು. ಹಾ ಮಗಳು ಮದ್ವೆ ವಯಸ್ಸಿಗೆ ಬಂದವಳೆ ನೋಡಮ್ಮ. ಅಲ್ಲ ಈ ವರ್ಷ ಆದ್ರೂ ನೀನು ನನ್ನ ಮಗನ ಮದ್ವೆ ಆಗಿ ಈ ಊರಿಗೆ ಬರ್ಬೇಕು ಅಂತ ಅನ್ನಿಸ್ಲೇ ಇಲ್ವೇನಿ? ಹಾ ಬರ್ಬೇಕು ತಾನೇ ನೀನು? ಹಾ ಎದುರಿಸಿದ್ನ ಸಿದ್ಧ ಇಲ್ಲಿ ಬರ್ಬೇಡ ಅಂತಾನ ನಿನ್ನ, ನನಗೆ ಗೊತ್ತು ಅವನು ಎದುರಿಸಿರ್ತಾನೆ. ಅದಕ್ಕೆ ಮದೀಗ ನೀನು ಈ ವರ್ಷ ಬರ್ದಂಗೆ ಸುಮ್ಮನಿದ್ದಿದ್ದೆ. ಹಾ ಈಗ ಹೆಂಗ ಬಂದು ಒಳ್ಳೆ ಕೆಲಸ ಮಾಡಿದ್ಯ ಬಿಡು. ಹಾ ಯೋಸ್ತಿನ ಅಂತೇಳಿ ಗಂಡನ್ ಬಿಟ್ಟು ದೂರ ಇರಕ್ಕಾಗುತ್ತೆ. ಗಂಡನ್ ಜೊತೆಗಿದ್ರೇನೆ ಹೆಂಡತಿಗೂ ಒಂದು ಮರ್ಯಾದೆ, ಮಕ್ಳಿಗೂ ಒಂದು ಗೌರವ. ಹಾ ನಮ್ ಸಿದ್ಧ ಸಣ್ಣ ಹುಡುಗನಿದ್ದಾಗ ಒಂದಿಟ್ಟು ಪೋಲಿ ಹುಡುಗನಾಗಿದ್ದ. ಹ್ಮ್ ತೀಟೆ ನನ್ನ ಮಗ. ಇದೇನಮ್ಮ ಅಜ್ಜಿ ಹಿಂಗ್ ಹೇಳ್ತೈತೆ? ಏ ಹೇಳಿದ್ರಿ ಹೇಳಿ ಬಿಡೆ. ಕಮಲ, ಏನ್ ಮಾಡಕ್ಕಾಗತ್ತೆ, ಆ ಅಜ್ಜಿ ಏನೋ ತಿಳ್ದಂಗೆ ಹೇಳ್ತೈತಿ. ಹಾ ನಿಮ್ಮ ಅಪ್ಪಯ್ಯ ಅಂತವ್ರಲ್ಲ, ಸುಮ್ಮನಿರು. ಹಾ ಏನೋ ಕೇಳ್ತಾ ಇದ್ದಾಳೆ? ಹಾ ನಿನ್ ಮಗಳು? ಏನಿಲ್ಲ ಅತ್ತೆ, ಅದು ನಿಮ್ಮನ್ನ ಮನೆಗೆ ಕರ್ಕೊಂಡೋಗೋಣ ಅಂತ ಹೇಳ್ತಾ ಇದ್ದಾಳೆ, ಬರ್ರಿ ಹೋಗೋಣ ಮನೆಗೆ. ನಮ್ಮನೀಗ ನೀವಾ? ಅಯ್ಯಯ್ಯಪ್ಪ ಬೇಡ ಬೇಡ. ಹಾ ಕಾಳಿ ಏನಾದ್ರೂ ನೋಡಿದ್ರೆ ಅಷ್ಟೇನೆ ರುದ್ರ ತಾಂಡವ ಆಡ್ಬಿಡ್ತಾಳೆ. ಬೇಡ ಬೇಡ, ಇವಾಗ ಯಾವ ಮನೆಗೆ ಇದ್ರು ಅಲ್ಲೇ ಇರ್ರಿ. ಹಾ ನಮ್ ಸಿದ್ದನು ಅಲ್ಗೂ ಇಲ್ಗೂ ಓಡಾಡ್ಕೊಂಡು ಇರ್ತಾನೆ ಪಾಪ. ಹಾ ಈಗ ಕಾಳಿಗೆ ಸಿದ್ಧ ನಿಂತ್ರು ಅನುಮಾನ, ಕುಂತ್ರು ಅನುಮಾನ, ಹಂಗಾಗ್ಬಿಟ್ಟೈತೆ ಮನೆಯಾಗೆ. ಪಾಪ ನಮ್ ಸಿದ್ದನ್ ಪರಿಸ್ಥಿತಿನೂ ಚೆನ್ನಾಗಿಲ್ಲ. ಈಗ ನೀವು ನಮ್ಮ ಮನೆಗೆ ಬಂದ್ರೆ ಹಾ ಬೇಡ ಬೇಡ, ಚೆನ್ನಾಗಿರಲ್ಲ. ಹಾ ಅಯ್ಯೋ ಅತ್ತೆ, ನಾವು ನಿಮ್ಮನೆಗ್ ಬರ್ತೀವಿ ಅಂತ ಹೇಳಿಲ್ಲ, ನೀವು ನಮ್ಮನೆಗ್ ಬರ್ರಿ ಅಂತ ಹೇಳಿದ್ದು. ಹಾ ಅಷ್ಟೇನೆ, ನಾವ್ಯಾಕೆ ಬರೋಣ ಅಲ್ಲಿಗೆ? ನಮಗೂ ಗೊತ್ತೈತೆ ಅಲ್ಲಿಗೆ ಬಂದ್ರೆ ಏನಾಗುತ್ತೆ ಅಂತಾನ. ನಾವು ಬರಲ್ಲ ಎಂದನು, ಅಲ್ಲೇ ಸಾಕು, ಹಳೆ ಮನೆಗೆ ಇರ್ತೀವಿ. ಹಾ ನೀವೇ ಬರ್ರಿ ಅಲ್ಲಿಗೆ. ಹ್ಞೂ ಹಂಗೆ ಅವಳು ಕಾಳಿ ಸಿಟ್ನಾಳು ಜಾಸ್ತಿ, ನಿನ್ ಮಕ್ಕ ಕಂಡ್ರು ಸಾಕು ಹಂಗೇನೆ ಉರಿದ್ ಬೀಳ್ತಾಳೆ. ಹಾ ಅದಕ್ಕೇನೆ ಬೇಡ ಅಂತ ಹೇಳ್ತಾ ಇರೋದು. ಸ್ವಲ್ಪ ದಿನ ಹೋಗ್ಲಿ, ಹಾ ಅವಳು ತಣ್ಣಗಾಗ್ಲಿ, ಯಾಕಂದ್ರೆ ಅವಳಿಗೂ ಅನ್ಯಾಯ ಆಗೈತಲ್ವೇನೆ. ಹಾ ಯಾವುದೇ ಹೆಂಗ್ಸ್ಗಾಗ್ಲೇಳು, ಗಂಡ ಇನ್ನೊಬ್ಬಳು ಕಟ್ಕೊಂಡವನೆ ಅಂತಂದ್ರೆ ಸಿಟ್ಟು ಬಂದೇ ಬರುತ್ತೆ. ಹಾ ಪಾಪ ನಮ್ ಕಾಳಿನೂ ಹಂಗೇನೆ. ಹಾ ಏನು ಮಾಡಕ್ಕಾಗಲ್ಲ, ಅವಳಿಗೊಂದಿಟ್ಟು ಬುದ್ಧಿನೂ ಕಮ್ಮಿನೇ, ಸಿಟ್ಟು ಜಾಸ್ತಿ. ಹಾ ನಿಮ್ಮಿಬ್ರದೂನು ಏನ್ ತಪ್ಪಿಲ್ಲ, ತಪ್ಪೆಲ್ಲ ಇರೋದು ನಮ್ ಸಿದ್ದುಂದೆ, ಸುಮ್ನಿರ್ರಿ. ಹಾ
ಅಯ್ಯೋ ಈ ಅಮ್ಮಯ್ಯ ನನ್ನ ಮರ್ಯಾದೆ ತೆಗಿತೈತಲ್ಲಪ್ಪ. ಅಲ್ಲ ಇಬ್ರು ಸೊಸೆಯರ್ನೂ ಒಳಗೆ ಹಾಕೊಂಡು ನನ್ನ ಬಿಟ್ಕೊಡ್ತೈತೆ. ನೋಡ್ದ ನಮ್ಮಮ್ಮಯ್ಯನ ಮಗ ಅಂಬೋದು ಒಂದಿಷ್ಟೂ ಪ್ರೀತಿ ಇಲ್ವಲ್ಲ. ಇಬ್ರು ಸೊಸೆಯರ್ನು ಹೊಗಳ್ತೈತಿ, ನನ್ನ ಮಾತ್ರ ಉಗಿತೈತಿ.
ಸರಿ ಸರಿ, ನಾನು ಅಡ್ಕೆಲೆ ತರಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಹೂ ಬಿಸ್ಲಂಗೆನೆ ಉರ್ದು ಹೋಗ್ತೈತಿ. ಹೆಂಗ ನಿಮ್ಮಿಬ್ರು ನೋಡಿ ಸಂತೋಷ ಆತಮ್ಮ, ಹಿಂಗೆ ಚೆನ್ನಾಗಿರ್ರಿ. ಹಂಗ ನಮ್ ಸಿದ್ಧ ಎಲ್ಲ ಮನೆಗೆ ಸಾಮಾನೆಲ್ಲ ತಂದು ಕೊಡ್ತಾನೆ ತಾನೇ? ಹಾ ಅಕ್ಕಿ, ಬೆಳಕಾಳು, ಬೆಲ್ಲ, ಆಮೇಲೆ ಸಕ್ಕರೆ, ಟೀ ಪುಡಿ ಎಲ್ಲ ತಂದು ಕೊಡ್ತಾನೆ ತಾನೇ ನಿಮ್ಮ ಮನೆಗೆ? ಹಾ ಹ್ಞೂ ಅತ್ತೆ, ಎಲ್ಲ ತಾಂಬಂದ್ ಕೊಡ್ತಾರೆ, ಏನು ತೊಂದರೆ ಇಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಹಾ ಅಡ್ಕೆಲೆ ತರ್ಬೇಕೇನು? ಸರಿ ಕೊಡ್ರಿಲಿ, ನಮ್ಮ ಕಮಲನೇ ತಂದು ಕೊಡ್ತಾಳೆ. ಓ ಗುಡಿಯಕ್ಕೆ ಹೋಗ್ತಾ ಇದ್ದೀರಾ ಕೈ ಮುಗಿಯಕ್ಕೆ? ಸರಿ ಸರಿ ಹೋಗ್ರಿ ಜಲ್ದು. ಹಾ ಹೋಗಿ ಕೈ ಮುಗ್ದು ಕೇಳ್ಕೊಂಬರ್ರಿ ಜಲ್ದು, ನಿಮ್ಮ ಅಕ್ಕೈಗೆ ನಿಮ್ಮ ಮ್ಯಾಲಿನ ಸಿಟ್ಟು ಕಮ್ಮಿ ಆಗ್ಲಿ, ನೀನು ಅವಳನು ಚೆನ್ನಾಗಿ ಮಾತಾಡಂಗಾಗ್ಲಿ ಅಂತಾನೆ. ಹ್ಞೂ ನಾನು ಅಂಗಡಿಗೆ ಹೋಗಿ ಅಡ್ಕೆಲೆ ತಗೊಂಬರ್ತೀನಿ. ಹಾ ಹೋಗ್ರಿ ಹೋಗ್ರಿ, ದೇವ್ರು ಒಳ್ಳೇದು ಮಾಡ್ತಾನೆ. ಅಯ್ಯೋ ಅಜ್ಜಿ ಎಷ್ಟು ಒಳ್ಳೆಯವ್ರಲ್ವೇನಮ್ಮ. ಹಾ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಎಲ್ಲ ಹೇಳ್ತಾ ಇದ್ದಾರೆ. ಹ್ಮ್ ಕಣಿ, ಇವ್ರ ಮಾತ್ ಮಾತ್ರ ಹೊರಟು, ಮನ್ಸು ಒಳ್ಳೇದು. ಹಾ ಹಂಗಂತ ಎಲ್ಲ ಹೇಳ್ತಾರಲ್ಲ ಈ ಊರಾಗ ಹೆಂಗಸ್ರೆಲ್ಲನ. ಹಾ ಆದ್ರೆ ಮಕ್ ಕೊಡ್ದಂಗೆ ಯಾರಿಗೆ ಆಗ್ಲಿ ತಪ್ಪು ಮಾಡ್ದವ್ರಿಗೆ ಸರಿಯಾಗಿ ಉಗಿತಾರಂತೆ. ಹಾ ನಮಗೂ ಯಾವಾಗ ಉಗಿತಾರೋ ಗೊತ್ತಿಲ್ಲ, ಹೆಂಗೋ ಇವತ್ತು ಸಮಾಧಾನದಿಂದನ ಒಳ್ಳೆ ಮಾತಾಡಿದ್ರಲ್ಲ. ಸರಿ ಬಾ ಹೋಗ ನಾವು. ಹೌದೇನಮ್ಮ, ಎಲ್ಲಾರ್ಗೂ ಬೈತಾರ ಅಜ್ಜಿ? ಹ್ಞೂ ಅವ್ರಿಗೆ ಕಿವಿ ಕೇಳಿಸಲ್ವಲ್ಲ, ಅದಕ್ಕೆ ಯಾರಾದ ಏನಾನ ಮಾತಾಡಿದ್ರೆ ಇನ್ನೇನೋ ತಿಳ್ಕೊಂಡು ಬೈತಿರ್ತಾರಂತ ಅವಾಗ ಅವಾಗ. ಏನು ಮಾಡೋಕ್ಕಾಗಲ್ಲ ಪಾಪ, ಕಿವಿ ಕೇಳಿಸಿಲ್ ಮೇಲೆ ಬೈ ಬೈದ್ರೂ ಸುಮ್ಮನೆ ಬೈಸ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ ಬಾ ಹೋಗೋಣ. ಅಪ್ಪ ಬಂದ್ರು ರೀ, ನೀವು ಬಂದ್ರಾ? ಅತ್ತೆ ಸಿಕ್ಕಿತ್ತು, ಇಷ್ಟೊತ್ತು ಮಾತಾಡ್ತಾ ಇದ್ದೆ. ನೀವ್ ಯಾವಾಗ ಬಂದ್ರಿ?
ಆ ನಾನು ಆವಾಗಲೇ ಬಂದೆ, ನಿಮ್ಮತ್ತೆ ನಿನ್ನ ಹೊಗಳ್ತಾ ಇತ್ತಲ್ಲ ಆವಾಗಲೇ ಬಂದೆ. ಹಾಂ
ಅಯ್ಯೋ ಬಿಡ್ರಿ, ಅವ್ರ ಮಾತಿಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ನೀವೆಲ್ಲ ಕೇಳಿಸ್ಕೊಂಡ್ರ ಅತ್ತೆ ನಿಮ್ಮನ್ ಬೈದಿದ್ದ?
ಆ ನಮ್ಮ ಅಮ್ಮಯ್ಯ ನನಗೆ ಬೈಯೋದೇನು ಹೊಸ್ದಲ್ಲ ಬಿಡು. ಹ್ಞೂ ಸಣ್ಣ ಹುಡ್ಗನಿಂದನ ಬೈತಲೇ ಇರ್ತೈತಿ ಎಲ್ಲದಕ್ಕೂ. ಹ್ಞೂ
ನಾವು ಗುಡಿಯಕ್ ಹೋಗೋಣ ಅಂತ ಹೋಗ್ತಾ ಇದೀವಿ, ಬರ್ರಿ ಹೋಗ್ ಬರೋಣ ನಮ್ ಜೊತೆ ನೀವುನು.
ನಾನಾ? ಬೇಡ ಬೇಡ, ನನಗಿಲ್ಲೊಂದು ಸ್ವಲ್ಪ ಕೆಲಸ ಐತೆ, ಪಂಚಾಯತಿ ಹತ್ರ ಹೋಗಿ ಬರಬೇಕು, ಅದಕ್ಕೆ ಹೋಗ್ತೀನಿ. ಹಾಂ.
ಸರಿಯಪ್ಪ ಆಯ್ತು ಹೋಗ್ರಿ, ನಾವು ನಾನು ಅಮ್ಮಯ್ಯನು ಹೋಗ್ ಬರ್ತೀವಿ. ನಡಿಯಮ್ಮ ಹೋಗೋಣ.
ಅಪ್ಪ ಅಪ್ಪ ಅಪ್ಪ.
ಏನಮ್ಮ ಕಮಲ?
ಅಪ್ಪ, ಮೊನ್ನೆ ಅಣ್ಣಯ್ಯ ಕರ್ದ ಅಂತ ಹೇಳಿ ನೀವು ಹೋದ್ರಲ್ಲ, ಆ, ಏನದು, ಏನಾಯ್ತು? ಏನೋ ದೊಡ್ಡಮ್ಮಗೇನೋ ನನಗೆ ಕೆಲಸ ಕೊಡ್ಸಿರೋದು ನೀವೇ ಅಂತ ಗೊತ್ತಾಯ್ತು ಅಂತ ಹೇಳ್ತಾ ಇದ್ರು. ಹಾ, ಗೊತ್ತಾಗೋಯ್ತಾ?
ಹೂನಮ್ಮ, ಗೊತ್ತಾಗೋಯ್ತು. ಅದು ನಾನು ಸುಳ್ಳು ಹೇಳ್ಬಿಟ್ಟಿದ್ದೆ, ನನಗೆ ಗೊತ್ತಿಲ್ಲ ಅಂತನ. ಆಮೇಲೆ ನಿಮ್ಮ ದೊಡ್ಡಮ್ಗೆ ಹೆಂಗೋ ಗೊತ್ತಾಗ್ಬಿಟ್ಟೈತೆ. ಆ, ಹೆಂಗೋ ಅಂತಂದರೆ ಆ ತಿಪ್ಪೇನೆ ಹೇಳಿದ್ದಾನೆ. ಹಾಂ, ನನ್ನ ಜೊತೆಗೆ ಇರ್ತಾನಲ್ಲ ತಿಪ್ಪಿ, ಅವನ್ ತಾಗ ಹಣೆ ಪ್ರಮಾಣ ಮಾಡಿ ಬಾಯಿ ಬಿಡಿಸಿದಾಳೆ ನಿಮ್ಮ ದೊಡ್ಡಮ್ಮ. ತಿರ್ಗಾ ಆಮೇಲೆ ಹೆಂಗೋ ಸಮಾಧಾನ ಮಾಡಿದೆ ಬಿಡು, ಅದ್ರ ಬಗ್ಗೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹೋಗು ಹೋಗು.
ಹೌದಾ? ಅಯ್ಯೋ ಪಾಪ, ನಮ್ಮಿಂದ ನಿಮ್ಗೆ ತೊಂದರೆ ಆಗ್ತೈತಲ್ಲೇನಪ್ಪ. ಸರಿಯಪ್ಪ, ಆಯ್ತು, ಬರ್ತೀವಿ. ಅಯ್ಯೋ ನೋಡ್ದೇನೆ ಕಮಲ, ನಾವು ಈ ಊರಿಗೆ ಬಂದಿರೋದಕ್ಕೆ ನಿಮ್ಮ ಅಪ್ಪಗೆ ಎಷ್ಟು ಕಷ್ಟ ಆಗ್ತೈತಿ ಅಂತನ. ಹಾ, ಹೇಳ್ಕೊಳಕ್ಕೂ ಆಗ್ತಿಲ್ಲ, ಬಿಡಕ್ಕೂ ಆಗ್ತಿಲ್ಲ. ನೀನು ಕಾಂತಾನು ಒಂದೇ ಆಟ ಮಾಡ್ಬಿಟ್ರಿ. ಹಾ, ಹೋಗೋಣ ಹೋಗೋಣ ಅಂತಾನ. ಅಯ್ಯೋ, ಇದನ್ನ ಎಷ್ಟು ದಿನ ಅಂತ ಮುಚ್ಚಿಡಕ್ಕಾಗುತ್ತಮ್ಮ? ಹಾ, ಎಂದಾದ್ರೂ ಒಂದ್ ದಿವಸ ಗೊತ್ತಾಗ್ಲೇಬೇಕಾಗಿತ್ತಲ್ಲ. ಇವಾಗ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗುತ್ತೆ. ನಡಿ, ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.